Hello everyone, Friday morning vlog. ಇವತ್ತು ಮಾರ್ನಿಂಗ್ ಟಿಫನ್ಗೆ ಅಂತ ಅಂದ್ಬಿಟ್ಟು ನಾನು ಪಲಾವ್ ಮಾಡಿದ್ದೀನಿ, ಕಾಲಿಫ್ಲವರ್ ಬಿರಿಯಾನಿ. ಸೊ ಇದಕ್ಕೆ ನಾನು cauliflower, capsicum, potato, beans, carrot ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಪಲಾವ್ ಮಾಡ್ಕೊಂಡಿದ್ದೀನಿ. ಪಲಾವ್ ಮಾತ್ರ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿತ್ತು. ಹೇಳ್ಬೇಕಂತಂದರೆ ಒಂಥರ ಟೇಸ್ಟೇ ಬೇರೆ ಥರ ಇತ್ತು. ಸೊ ನೀವು ಈ ಥರ ಪಲಾವ್ ಮಾಡಬೇಕಂತಂದರೆ ನಾನು ಆಲ್ರೆಡಿ ಮುಂಚೆನೇ ನಾನು ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಸೊ ಅಲ್ಲಿ ಹೋಗಿ ನೀವು ನೋಡ್ಬೋದು. ಮತ್ತು ಅದ್ರ ಜೊತೆಗೆ ಮೊಸರು ಗೊಜ್ಜು ಇಲ್ಲ ಅಂದರೆ ಚೆನ್ನಾಗಿರಲ್ಲ ಅಲ್ವಾ? ಏನೇ ನಾವು ಪಲಾವ್ ಮಾಡಿದ್ರೂ ಕೂಡ ಸೈಡಲ್ಲಿ ಮೊಸರು ಗೊಜ್ಜು ಇರಲೇಬೇಕು. ಅದಕ್ಕೆ ಚಿಕ್ಕದಾಗಿ ಟೊಮೊಟೊ ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು ಹಸಿರು ಮೆಣಸಿನ್ಕಾಯಿ. ಸೊ ಇಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತಲ್ವ? ಸೊ ತುಂಬ ಸ್ವಲ್ಪ ದಪ್ಪ ಆದರೆ ತಿನ್ಸೋಕ್ಕಷ್ಟು ತಿನ್ನುವಾಗ ಏನೋ ಒಂಥರ ಅನಿಸುತ್ತೆ. ಸೊ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕೊಂಡ್ರೆ ತಿನ್ನುವಾಗ ಟೇಸ್ಟಿಯಾಗಿ ಸಿಗ್ತಾ ಇರುತ್ತೆ. ಗಟ್ಟಿ ಮೊಸರು, ಇದಕ್ಕೆ ಸ್ವಲ್ಪ ಲೈಟಾಗಿ ಬೇಕಾದ್ರೆ ನೀವು ನೀರು ಹಾಕ್ಕೋಬೋದು. ನಾನು ಆಲ್ಮೋಸ್ಟ್ ಇದು ನಂದಿನಿ ಸ್ವಲ್ಪ ತೆಳುನೇ ಇರುತ್ತಲ್ವ, ಹಾಗಾಗಿ ಇದನ್ನು ನೀರು ಹಾಕೊಳ್ಳಿಲ್ಲ, ಹಾಗೆ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೇಕಾದರೆ ಅವರೇ ಸ್ವಲ್ಪ ಸಪ್ರೇಟಾಗಿ ನೀರು ಹಾಕೊಳ್ಳೋದಾದರೆ ಹಾಕೋಬೋದು ಅಂತ. ಈಗ ಇದಕ್ಕೆ ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಹಸ್ಬೆಂಡಿಗೆಲ್ಲ ಟೈಮ್ ಆಗಿತ್ತು, ಸೊ ಅವರು ಟಿಫನ್ ತಿನ್ನೋದಕ್ಕೆ ಅಂತ. ಮಗಳು ಕೂಡ ಟಿಫನ್ ತಿನ್ನೋದಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಸೊ ಅವಳು ಕೂಡ ರೆಡಿ ಆಗಿದ್ದಾಳೆ. ಮಗ, ಮಗಳು, ಹಸ್ಬೆಂಡ್ ಮೂರು ಜನಕ್ಕೂ ಟಿಫನ್ನ ರೆಡಿ ಮಾಡಿದ್ದೀನಿ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಎಲ್ಲ ಬ್ರಷ್ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಇವತ್ತು ಹಂಸುಗೆ ಸ್ಕೂಲ್ ರಜೆ ಇತ್ತು. ಸೊ ಹಾಗಾಗಿ ಆರಾಮಾಗಿ ಲೇಟಾಗಿ ಎದ್ಬಿಟ್ಟು ಆರಾಮಾಗಿ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಬಂದರು, ಮಗನ ಬಗ್ಗೆ ಏನೋ ಒಂದು ಹೇಳ್ತಾ ಇದ್ದಾರೆ, ಅವನು ಯಾವ ರೀತಿ ಪ್ರದರ್ಶನ ಕೊಡ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ನೋಡಿ, ಲೈನ್ಗೆ ಎಷ್ಟು ಚೆನ್ನಾಗಿ ಕುತ್ಕೊತಾ ಇದ್ದಾರೆ ನಮ್ಮ ಮನೇಲಿ. ಮಗಳು ಫೋನ್ ಇಟ್ಕೊಂಡವಳೆ, ಅವರಪ್ಪ TV ನೋಡ್ತಾ ಇದ್ದಾರೆ. ಸೊ ಮಗ ವೆಯ್ಟಿಂಗು, ನನ್ನ ಅಮ್ಮ ನನಗೆ ಇನ್ನೂ ಏನು ಫೋನ್ ಕೊಟ್ಟಿಲ್ವಲ್ಲ ಅಂತ. ಸೊ ಟಿಫನ್ ಎಲ್ಲ ಆಯಿತು, ಮತ್ತು ಹಸ್ಬೆಂಡ್ ಡ್ಯೂಟಿಗೂ ಕೂಡ ಹೋದರು. ನಾನು ಬಟ್ಟೆ ಎಲ್ಲ ರೆಡಿ ಮಾಡ್ಕೊಂಡು ಪ್ಯಾಕಿಂಗ್ ಎಲ್ಲ ಮಾಡ್ಕೊಂಡಿದ್ದೀನಿ. ಇದು ಸಂಜೆ ಟೈಮಲ್ಲಿ ವಿಡಿಯೋ ಮಾಡ್ಕೊತಾ ಇರೋದು. ಸೊ ಊರಿಗೆ ಹೊರಟಿದ್ದೀವಿ ಹಸ್ಬೆಂಡ್ ಮನೆಗೆ. ಸೊ ಅಲ್ಲಿ ಏನಂತಂದರೆ ಮನೆದು ಗೃಹ ಪ್ರವೇಶ ಅಂದರೆ altretion ಮಾಡಿದರು. ಸೊ ಅದನ್ನೇ ಸ್ವಲ್ಪ ಆಲುಕ್ಸೋದು ಪ್ರೋಗ್ರಾಮ್ ಇತ್ತು. ಚಿಕ್ಕ ಮನೆಗೆ ಅಂದರೆ ಚಿಕ್ಕದಾಗಿ altretion ಮಾಡಿರೋದನ್ನೇ ಮತ್ತು ಅದನ್ನು ಸ್ವಲ್ಪ ಏನೇ altretion ಮಾಡಿದ್ರು ಸ್ವಲ್ಪ ಪೂಜೆ ಗೀಜೆ ಅಂತ ಇರುತ್ತಲ್ವ, ಸೊ ಅದನ್ನ ಮಾಡೋದಕ್ಕೆ ಅಂತ ಹೊರಟಿದ್ದೀವಿ. ಸೊ ನಾನು ನೈಟು ಫೇಸ್ಗೆ ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ಕೊಂಡಿದ್ದೀನಿ.
ಆಲ್ಮೋಸ್ಟ್ ಯಾಕಂದರೆ ನೈಟ್ ಟ್ರಾವೆಲಿಂಗ್ ಅಂತಂದ್ಮೇಲೆ ಮೇಕಪ್ ಎಲ್ಲ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ಆಲ್ಮೋಸ್ಟ್ ಮಲ್ಕೊಂಡ್ಬಿಡ್ತೀವಿ, ಇನ್ನೇನು ಬೇಕಾಗಿಲ್ಲ. ಬಟ್ ಆದ್ರೂ ಕೂಡ ಸ್ವಲ್ಪ ಇಲ್ಲಿಂದ ಅಲ್ಲಿವರೆಗೂ ಹೋಗೋಕ್ಕಾದ್ರೂ ಸ್ವಲ್ಪ ಲೈಟಾಗಾದ್ರೂ ಚೆನ್ನಾಗಿ ಕಾಣಿಸ್ಬೇಕಲ್ವಾ ಅಂತ ಅಂದ್ಬಿಟ್ಟು ಐಬ್ರೋ ಪೆನ್ಸಿಲು ಮತ್ತು ಲಿಪ್ಸ್ಟಿಕ್ಕು, ಸ್ಟಿಕ್ಕರು, ಮಾಯ್ಶ್ಚರೈಸರ್ ಇಷ್ಟು ಅಪ್ಲೈ ಮಾಡಿಕೊಂಡೆ. ಮಗಳು ನಾನು ತಲೆ ಬಚ್ಕೊತೀನಿ ಅಮ್ಮ, ನಂದು ವೀಡಿಯೋ ಮಾಡಮ್ಮ ಅಂತ ಪಾಪ ಹೇಳ್ತಿದ್ಲು. ಸರಿ ಆಯ್ತಮ್ಮ ಅಂತ ಅಂದ್ಬಿಟ್ಟು ಮಾಡಿದೆ. ನನ್ನ ಮಗ ಅಂತೂ ಅವನಿಗೆ ರೆಡಿ ಮಾಡಿಬಿಟ್ಟೆ, ಆದರೆ ನೋಡಿ ಎಲ್ಲ ಆಲ್ರೆಡಿ ಹಾಳು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸೊ ಅವನಿಗೂ ಕೂಡ ಮತ್ತೆ ಇವಾಗ ಮತ್ತೆ ಸ್ನಾನ ಮಾಡಿಸ್ಬೇಕು, ಮತ್ತೆ ಹೋಗೋ ಟೈಮಿಗೆ ಮಾಡಿಸ್ಬಿಡೋಣ, ಮತ್ತೆ ಇಲ್ಲಾಂದ್ರೆ ಗಲೀಜು ಮಾಡ್ಕೊತಾನೆ ಅಂದ್ಬಿಟ್ಟು ಅವ್ನು ಬಿಟ್ಬಿಟ್ಟಿದ್ದೀನಿ. ಹೋಗೋ ಟೈಮಿಗೆ ಮಾಡಿಸ್ಬಿಟ್ರೆ ನೀಟಾಗಿ ರೆಡಿ ಮಾಡ್ಬೋದು ಅಂತ. ಹಂಸ ನೋಡಿ ಅವಳಿಗೆ ಅಂತ ಇದು ಮೆಟ್ರೋಯಿಂದ ಖೂಮ್ ತಂದ್ಕೊಟ್ಟಿದ್ದೆ. ಸೊ ಅದನ್ನು ಬಿಡ್ತಾನೆ ಇಲ್ಲ. ಈಗ ಕ್ಯಾಬ್ ಕೂಡ ಬಂತು. ಮಗಳಿಗೆ ವಾಮಿಟಿಂಗ್ ಆಗುತ್ತೆ, ಸೊ ಅದಕ್ಕೆ ಅವಳಿಗೆ ಲೆಮನ್ ಕೊಟ್ಟಿದ್ವಿ. ಬಟ್ ಇನ್ನೊಂದು ಏನಾಯಿತು ಅಂದರೆ, ಅವಳು ನಾನು ಏನೋ ಒಂದು ಹೇಳಿದೆ, ಲೆಮನ್ ಕೊಟ್ಟರೆ ವಾಮಿಟಿಂಗ್ ಆಗಲ್ಲ ಅಂತ ಅಂದ್ಬಿಟ್ಟು ಹಸ್ಬೆಂಡ್ ಹೇಳ್ತಿದ್ರು. ಆಮೇಲೆ ಸರಿ ಓಕೆ ಬೆಸ್ಟ್ ಅದನ್ನೇ ಮಾಡೋಣ ಅಂದ್ಬಿಟ್ಟು, ತಗೋ ಹಂಸ, ವಾಮಿಟಿಂಗ್ ಆಗಲ್ಲ, ಲೆಮನ್ ಇಟ್ಕೊಂಡು ವಾಮಿಟಿಂಗೇ ಆಗಲ್ಲ ಅಂತ ಅವಳ ಮೈಂಡಿಗೆ ಒಂದು ಡೈವರ್ಟ್ ಕೊಟ್ಬಿಟ್ಟೆ. ಸೊ ಅವಳು ಏನು ಮಾಡೋದು, ಓ ವಾಮಿಟಿಂಗ್ ಆಗಲ್ವಾ ಇದು ಸ್ಮೆಲ್ ನೋಡಿದ್ರೆ ಅಂತ ಅಂದ್ಕೊಂಡು ಯೋಚನೆ ಮಾಡಿದ್ಲು. ಹೌದು ಆಗದೇ ಇಲ್ಲ ನೋಡಬೇಕಾದ್ರೆ ಅಂತ ಅಂತ ಹೇಳಿ ಅವಳು ಮೈಂಡ್ ಡೈವರ್ಟ್ ಮಾಡಿದ್ಲು. ನೋಡಿ ನೆಕ್ಸ್ಟ್ ಅವಳು ಆ ನಿಂಬೆಹಣ್ಣು ಹಿಡ್ಕೊಂಡು ಸುಮ್ಮನೆ ಆಟಾಡೋಕೆ ಸ್ಟಾರ್ಟ್ ಮಾಡಿದ್ಲು ಹೊರತು ಅವಳಿಗೆ ವಾಮಿಟಿಂಗ್ ಆಗುತ್ತೆ ಅನ್ನೋದು ಮೈಂಡೇ ಮರ್ತೋಗ್ಬಿಟ್ಲು. ಸೊ ಅವಳ ಮೈಂಡ್ ಡೈವರ್ಟ್ ಆಗೋಯ್ತು. ಆರಾಮಾಗಿ ನಾವು ಕ್ಯಾಬಲ್ಲಿ ಹೋದು. ಸೊ ರೈಲ್ವೆ ಸ್ಟೇಷನ್ ಬಂತು. ಬ್ಯಾಕ್ ಗೇಟು ಆ್ಯಕ್ಚುಲಿ ನಮಗೆ ಹೋಗುವಾಗ ಎಲ್ಲದಕ್ಕೂ ಈಸಿ ಆಗೋದು ಬ್ಯಾಕ್ ಗೇಟು ಮೆಜೆಸ್ಟಿಕ್ಕಲ್ಲಿ. ಸೊ ನಾವು ಬ್ಯಾಕ್ ಗೇಟಿಂದ ಇಳ್ಕೊಂಡು ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಮಗಳು ಅಮ್ಮ ನಾನು ತಳ್ಕೊಂಡು ಹೋಗ್ತೀನಿ, ನಾನು ತಳ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ಲು. ಅದಕ್ಕೆ ಅವಳ ಕೈಗೆ ಬ್ಯಾಗ್ ಕೊಟ್ಟಿದ್ದೀನಿ. ಏಕೆಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಅಲ್ವಾ ಈ ರೀತಿ ತಳ್ಕೊಂಡು ಹೋಗೋದು ಅಂದರೆ. ಹಾಗೆ ಇವಳು ತಳ್ಕೊಂಡು ಹೋಗ್ತೀನಿ ಅಂದರು. ಸರಿ ಆಯಿತು ತಗೊಮ್ಮ ಅಂತ ಕೊಟ್ಟೆ. ಸೊ ಅಲ್ಲಿಂದ ನಾವು ಮತ್ತೆ ಫಸ್ಟ್ ಮೇಲೆ ಹೋಗ್ಬೇಕಲ್ಲ, ಲಿಫ್ಟಲ್ಲಿ ಯೂಸ್ ಮಾಡ್ಕೊಂಡ್ಬಿಡ್ತೀವಿ. ಯಾಕೆಂದರೆ ಲಗೇಜು ಮಕ್ಕಳು ಎಲ್ಲ ಇದ್ದರೆ ಸ್ವಲ್ಪ ಸ್ಟೇರ್ ಕೇಸ್ ಹತ್ತೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಅದೇ ನಮಗೆ ಈ ಥರ ಇದ್ದರೆ ಸ್ವಲ್ಪ ಅನುಕೂಲ ಆಗುತ್ತೆ. ಎಲ್ಲಿರುತ್ತೋ ಅಲ್ಲೇ ಅನುಕೂಲ ಮಾಡ್ಕೋಬೇಕಾಗುತ್ತೆ ನಾವು. ನಾವು ಈಗ ಬಂದು ನನಗೆ ನಮ್ಮೆಲ್ಲರಿಗೂ ಕೂಡ ಹೇಗಾಯಿತು ಅಂದರೆ ಎಲ್ಲ ಮೇಲ್ಗಡೆನೇ ಸಿಕ್ಬಿಟ್ಟಿತ್ತು ಮಿಡಲಲ್ಲಿ. ಬಟ್ ನನಗೆ ಮಗು ಹಾಕೊಂಡು ಮಲ್ಕೊಳ್ಳೋಕ್ಕೆ ಮಿಡಲು ಸೆಟ್ ಆಗ್ತಾ ಇರಲಿಲ್ಲ. ಮಲ್ಕೊಂಡ್ರೆ ನನಗೆ ಡೌನ್ ಲೋಯರಲ್ಲಿ ಮಲ್ಕೊಂಡ್ರೆ ಬೆಸ್ಟ್ ಆಗುತ್ತೆ. ಬಟ್ ನಾನಲ್ಲಿ ಬ್ಯಾಚುಲರ್ಸ್ ಹುಡುಗರಿದ್ರು, ನಾನು ಒಬ್ಳಿಗೋಸ್ಕರ ಸೀಟ್ ಕೇಳಿದೆ. ನನಗೆ ಲೋಯರ್ ಕೊಡಿ, ನೀವು ಅಪ್ಪರ್ ತೊಗೊತೀರಾ ಅಂತ ಕೇಳಿದ್ಕೆ ಓಕೆ ಮಿಡಲ್ ಕೊಡ್ತೀರಾ ಅಂತಂದು ಸರಿ ಅಂತ ಹೇಳಿದ್ರು. ಹಂಸ ಮಿಡಲಲ್ಲಿ ಮೇಲ್ಗಡೆ ಮಲ್ಕೊಂಡ್ಲು, ನಾನು ಲೋಯರಲ್ಲಿ ನಾನು ಮಲ್ಕೊಂಡೆ. ಹಸ್ಬೆಂಡ್ ಬಂದು ಅವ್ರವ್ರ ಜಾಗಕ್ಕೆ ಮಲ್ಕೊಂಡ್ರು. ನಾನು ಅಪ್ಪು ನಮ್ಮದೊಂದು ಜಾಗ. ಎಲ್ಲ ಆರಾಮಾಗಿ ಟೈಮಲ್ಲಿ ಟ್ರೈನಲ್ಲಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರಾಮಾಗಿ ಇದು ಮಾಡ್ತಿದ್ವು. ಅಪ್ಪು ಅಂತೂ ಫುಲ್ ಖುಷಿ, ಅವ್ನಿಗೇನೋ ಒಂಥರ ಮಲಗೋದಿಲ್ಲ, ಆಟ ಆಡೋದು ಜಾಸ್ತಿ. ಅವನ ಆಟಗಳು ನೀವು ನೋಡಿ ಎಷ್ಟು ಆಟ ಆಡ್ತಾನೆ ಅಂತ ಅಂದ್ಬಿಟ್ಟು.
ನನ್ನ ಮಾಡಿರುವಾಗ ನನ್ನ ಅಪ್ಪ ಇಲ್ಲಿ ಎಲ್ಲ.
ಓಕೆನಾ? ಸಾಕು. ಮಾರ್ನಿಂಗು ಆ್ಯಕ್ಚುಲಿ 6 o'clock ಇಲ್ಲ 5:30ಗೆ ಹೋಗಬೇಕಾಗಿತ್ತು. 1.5 ಅವರ್ ಏನೋ ಲೇಟ್ ಆಯಿತು. ಸೊ ನನಗಂತೂ ಬೆಸ್ಟ್ ಅನ್ನಿಸ್ತು. ಯಾಕತ್ತಾ ಈಗ ಹೋಗಿದ್ರು ಮನೇಲಿ ಮಲ್ಕೊಳಕ್ಕಾಗ್ತಿರ್ಲಿಲ್ಲ. ಅಟ್ಲೀಸ್ಟ್ ಒಂದು 7 ಓ ಕ್ಲಾಕ್ವರೆಗಾದರೂ ಅಟ್ಲೀಸ್ಟ್ ನಾವು ಟ್ರೈನಲ್ಲಿ ಮಲಗಿದ್ನಲ್ಲ ಅನ್ನೋ ಒಂದೊಂದು ಖುಷಿ ಇತ್ತು ನನಗೆ. ಯಾಕೆಂದರೆ ಮತ್ತೆ ಮನೆಗೆ ಹೋದರೆ ಅಲ್ಲಿ ಮಲ್ಗೋಕ್ಕಾಗ್ತಾ ಇರಲಿಲ್ಲ. ಹೋಗಿ ಹೇಗೆ ಮಲ್ಗೋಕ್ಕಾಗುತ್ತೆ, ಅದಂತೂ ಮಲ್ಗೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಲೇಟ್ ಆಗೋದ್ರೂ ಪರವಾಗಿಲ್ಲ, ಚೆನ್ನಾಗಿ ನಿದ್ದೆ ಮಾಡೋಗೋಣ ಅಂತ. ಯಾಕೆಂದರೆ ಆಲ್ಮೋಸ್ಟ್ ನಾವು ಇಲ್ಲಿ 12 ಓ ಕ್ಲಾಕಲ್ಲಿ ಹತ್ತಿರ್ತೀವಿ. 12 ಓ ಕ್ಲಾಕ್ ಅಂದರೂ ನಾವು ಮಲಗೋಷ್ಟೊತ್ತಿಗೆ 1 ಓ ಕ್ಲಾಕು. ಮತ್ತೆ ಅಲ್ಲೇ 5:30ಗೆ ಎದ್ದು ಹೋಗ್ಬೇಕಂದ್ರೆ ನಿದ್ದೆನೇ ಆಗ್ಬರಲ್ಲ. ಗಂಡು ಮಕ್ಳದ್ದೇನೋ ನಡೆದೋಗ್ಬಿಡುತ್ತೆ, ಆದರೆ ನಮಗೆ ಹಂಗಾಗೋದಿಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ನಾನೇನು ಮಾಡಿದೆ, 7 ಗಂಟೆಗೆ ಹೋಗ್ಲಪ್ಪ ಆರಾಮಾಗಿ ಅಂತ ಅಂದ್ಕೊಂಡೆ. ಬಟ್ ಆದಷ್ಟು ಒಂದು ಸ್ವಲ್ಪ ನಿದ್ದೆ ಮಾಡೋಕ್ಕಾದ್ರೂ ಟೈಮ್ ಸಿಗುತ್ತೆ ಅಂತ ಅಂದ್ಬಿಟ್ಟು. ಸೊ ನಾವು ದಾವಣಗೆರೆಯಲ್ಲಿ ಇಳ್ಕೊಂಡು ನಾವಲ್ಲಿ ಒಂದು ಕಪ್ ಕಾಫಿ ಕುಡಿದ್ಬಿಡ್ತೀನಿ. ಕಪ್ ಕಾಫಿ ಕುಡಿದ್ಬಿಟ್ಟು ಅಲ್ಲಿಂದ ಹೊರಟು. ಸೊ ಅಲ್ಲಿ ಹೋಗ್ತಿದ್ದಂಗೆ ಒಂದು ನಾಯಿ ಬಂತು ನೋಡಿ, ಹೆಂಗಿದೆ ಬ್ಲ್ಯಾಕಾಗಿ. ಅದು ನನ್ನ ಹಸ್ಬೆಂಡ್ನೇ ಅಬ್ಸರ್ವ್ ಮಾಡ್ತಿದ್ದೆ, ಇವನು ಯಾರಪ್ಪ ಹಿಂಗೆ ಬಂದಿದ್ದಾನೆ, ಯಾರೋ ಹೊಸಬ ಅಂತ ಅಂದ್ಬಿಟ್ಟು. ಅಂದರೆ ಅವ್ರು ಆ ಕೋಟು ಆ ಬ್ಯಾಗ್ ಅದನ್ನೆಲ್ಲ ನೋಡಿಬಿಟ್ಟು ಸ್ವಲ್ಪ ನಾಯಿಗೆ ಏನೋ ಒಂಥರ ಯಾರೋ ಕಳ್ಳ ಬಂದ್ಬಿಟ್ಟಿದ್ದಾನೇನೋ ಒಂಥರ ನೋಡ್ತಾ ಇತ್ತು. ಬಟ್ ಅದು ಪಾಪ ಏನು ಮಾಡ್ತಿಲ್ಲ, ಹೋಗಿ ಬಂದು ಹೋಗಿ ಬಂದು ಸುಮ್ಮನೆ ನೋಡ್ತಾ ಇತ್ತು ಅಷ್ಟೇ. ನಾವು ಹೋಗಿ ಕುತ್ಕೊಂಡ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಮನೆಗೆ ಬಂದು, ಬಸ್ ಬಂತು, ಮನೆಗೆ ಬಂದು ನನ್ನ ನಾದಿನಿ ಮನೆ ಡೈರೆಕ್ಟ್ ನಾವು ನಾದಿನಿ ಮನೆಗೆ ಹೋಗಿದ್ದು, ನಮ್ಮ ಮನೆಗೆ ಹೋಗಿರಲಿಲ್ಲ. ಯಾಕೆಂದರೆ ಅಲ್ಲಿ ಯಾರೂ ಇರಲಿಲ್ಲ, ಅಲ್ಲಿ ಇನ್ನೂ ರೆಡಿ ಮಾಡ್ತಿದ್ರಲ್ಲ ಅಂತ ಅಂದ್ಬಿಟ್ಟು. ಸೊ ಇವಾಗ ನೋಡಿ ನಮ್ಮ ಮನೆ ತೋರಿಸ್ತಾ ಇದ್ದೀನಿ ನೋಡಿ, ಇಷ್ಟೇ. ನಾರ್ಮಲಾಗಿ ಮುಂಚೆ ಹೇಗಿತ್ತು ಅದೇ ಥರ ಇದೆ. ಸ್ವಲ್ಪ altretion ಏನಂದರೆ ಹೈಟ್ ಮಾಡಿದ್ದಾರೆ ಮೇಲುಗಡೆಗೆ ಅಷ್ಟೇ. ಅದನ್ನು ಹೈಟ್ ಮಾಡಿಬಿಟ್ಟು ಶೀಟ್ ಹಾಕ್ಸಿದ್ದಾರೆ, ಹಂಚು ತೆಗೆದು ಶೀಟ್ ಹಾಕ್ಸ್ಬಿಟ್ಟು ಸ್ವಲ್ಪ ಟೈಲ್ಸ್ ಮುಂದೆಗಡೆದು ಬೇರೆ ಕಲರ್ ಟೈಲ್ಸ್ ಹಾಕಿದ್ದಾರೆ. ಮತ್ತು ಹೇಗಿದೆ ಮನೆ ಹಾಗೇ ಇದೆ, ಬೇರೆ ಏನೂ ಚೇಂಜಸ್ ಇಲ್ಲ. ಏನಂತಂದರೆ ಅದಕ್ಕೆ ಸಿಮೆಂಟ್ ಗಿಲೋ ಮಾಡಬೇಕಾಗಿತ್ತು, ಅದನ್ನು ಮಾಡಿಸಿದ್ರು. ಇದು ಚೇಂಜ್ ಆಗೋಕ್ಕೆ ಒಂದು ರೀಸನ್ ಇತ್ತು, ಮನೆಗೆ ಬಂದು ಹಾವು ಸೇರ್ಕೊಂಡ್ಬಿಟ್ಟಿತ್ತು. ಸೊ ಅದಕ್ಕೇ ಸ್ವಲ್ಪ ತೂತು, ಹಳೆ ಮನೆ ಅಲ್ವಾ, ಸ್ವಲ್ಪ ತೂತುಗಳು ಇರೋದ್ರಿಂದನೇ ಹಾವು ಬರ್ತಾ ಇರೋದು ಅಂತ ಅಂದ್ಬಿಟ್ಟು ಬೇಡ ಅದನ್ನು ಒಂದು ಸ್ವಲ್ಪ altretion ಮಾಡೋಣ ಅಂದ್ಬಿಟ್ಟು ಫುಲ್ ಸಿಮೆಂಟ್ ಗಿಲೋ ಮಾಡಿಸ್ಬಿಟ್ಟು ಬಿಟ್ಟಿದ್ದಾರೆ ಅಷ್ಟೇ. ನೋಡಿ ಸೇಮ್ ಮುಂಚೆ ಹೇಗಿತ್ತು ಮನೆ ಹಾಗೇ ಇರೋದು, ಏನು ಚೇಂಜ್ ಇಲ್ಲ ಅಷ್ಟೇ. ಅಟ್ಟ ಮಾಡಿಸಿದ್ದಾರೆ, ಅಟ್ಟ ಅಂದರೆ ಮುಂಚೆನೇ ಇತ್ತು, ಬಟ್ ಅದಕ್ಕೆ ಹುಡ್ ಹಾಕ್ಸ್ಬಿಟ್ಟು ಅಟ್ಟನ ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಈ ರೀತಿಯಾಗಿ ಚೆನ್ನಾಗಿ ಕಾಣಲಿ ಅಂತ. ಸೊ ಅಡುಗೆ ಮನೇಲಿ ಏನು ಚೇಂಜಸ್ ಅಂದರೆ, ಆ ಒಲೆ ಇತ್ತಲ್ಲ ಅದನ್ನು ತೆಗೆಸ್ಬಿಟ್ಟು ಉದ್ದಕ್ಕೆ ಶೆಲ್ಫ್ ಹಾಕಿದ್ದಾರೆ ಅಷ್ಟೇ. ಬಾತ್ರೂಮ್ ಓಕೆ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಇಲ್ಲಿ ತೊಟ್ಟಿ ಇತ್ತು, ತೊಟ್ಟಿ ಎಲ್ಲ ತೆಗ್ಸಿದ್ದಾರೆ. ಸೊ ಇದೆಲ್ಲ ಬಾತ್ರೂಮ್ ಆ ಸೈಡೇ ಇದ್ದಿದ್ದು, ಸೊ ಅದನ್ನು ಹಂಗೆ ಆ ಕಡೆ ಹಾಕಿದ್ದಾರೆ. ಇಲ್ಲಿ ತೊಟ್ಟಿ ತೆಗೆದು ಎಲ್ಲ ಫುಲ್ ಮಾಡ್ಯುಲರ್ ಆಗಿ ಮಾಡಿದ್ದಾರೆ. ನೈಟು ಸುಮ್ಮನೆ ಮನೇಲಿ ಒಂದು ಲೈಟ್ ಇತ್ತು ನಮ್ಮ ಚಿಕ್ಕಪ್ಪರ ಮನೇಲಿ, ಅದನ್ನು ತಂದು ಬಿಟ್ಟಿದ್ದಾರೆ. ಸೊ ನನ್ನ ತಮ್ಮಂಗೆ ಹೇಳಿದ್ದೆ, ನೀನು ತಗೊಂಬಂದು ಹಾಕು ಅಂತ ಅಂದು ಪಾಪ ತಂದು ಹಾಕ್ದ. ಅಕ್ಕ ಇಷ್ಟೆಲ್ಲ ಸಾಕಾಗಲ್ಲ ಅಕ್ಕ, ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ತೀನಿ ಅಂದ. ಬೇಡ ಅಷ್ಟೇ ಸಾಕು ಅಂದೆ. ಮತ್ತು ಲೈಟ್ ಬೆಳಕಿಗೆ ನಿನ್ನ ಮುಖ ಕಪ್ಪು ಕಾಣಿಸ್ತಿದೆ ಅಂತ ಹೇಳಿದ್ಕೆ, ನೋಡಿ ಇವಾಗ ನನ್ನ ಮುಖ ಬೆಳ್ಳಗೆ ಕಾಣುತ್ತೆ, ಇಡಿ ಇಡಿ ಇವಾಗ ಇಡಿ ಅಂತ ಅಂದ. ಸರಿ ಓಕೆ ಅಂತ ಅಂದ್ಬಿಟ್ಟು ಹಿಡ್ಕೊಂಡಾಯಿತು. ಮಾರ್ನಿಂಗ್ ಆಯಿತು. ಎಲ್ಲರೂ ಆಲ್ಮೋಸ್ಟ್ ಮಾರ್ನಿಂಗ್ ಅಂದರೆ ನಾನು ಮಲ್ಕೊಂಡಿದ್ದೆ 12:30. ನಾವೆಲ್ಲ 12:30ಗೆ ಮಲಗಿ ಮತ್ತಲ್ಲಿ 2:30ಗೆಲ್ಲ ಎದ್ದೇಳಿಸೇ ಬಿಟ್ರು. ಎದ್ಬಿಟ್ವು. ಆಮೇಲೆ ಅಡುಗೆ ಅದು ಇದು ಅಂತ ಹೆಚ್ಕೊಂಡು ಕುತ್ಕೊಂಡು ರೆಡಿ ಮಾಡ್ಕೊಳೋದೆಲ್ಲ ಆಯಿತು. ಅದಾದಮೇಲೆ ಯಾಕಂದರೆ 9 ಗಂಟೆ ಒಳಗೆ ಪೂಜೆ ಮುಗಿಬೇಕು. ಸೊ 9 ಗಂಟೆ ಒಳಗೆ ಪೂಜೆ ಮುಗಿಬೇಕಂದ್ರೆ ಅಷ್ಟೊತ್ತಿಗೆ ಅಡುಗೆ ಎಲ್ಲ ಹಾಕಬೇಕು. ಅದಕ್ಕೋಸ್ಕರ ಅಡುಗೆ ಎಲ್ಲ ರೆಡಿ ಮಾಡಿದ್ರು. ಸೊ ನಾವೆಲ್ಲ, ನಾನು ಮಾತ್ರ ಬರೀ ಹೆಚ್ಚಿಕೊಟ್ಟಿದ್ದಷ್ಟೇ. ನಾನು ನಮ್ಮ ಇನ್ನೊಂದು ಅಕ್ಕ ಹೆಚ್ಚಿಕೊಟ್ಟು ಅವರೆಲ್ಲ ಅಡುಗೆ ಮಾಡಿದ್ರು. ನೋಡಿ ಅಲ್ಲಿ ಗಂಗಮ್ಮ ಮಾಡ್ತಾ ಇದ್ದಾರೆ. ಸೊ ನಾನು ಕೂಡ ರೆಡಿ ಆಗಿದ್ದೀನಿ. ನನ್ನ ಅಪ್ಪು ಮತ್ತು ಹಂಸ ಇಲ್ಲೇ ಇದ್ದಾರೆ. ಇವರೆಲ್ಲ ಗಂಗಮ್ಮಂದು ಇದು ಮಾಡ್ತಿದ್ದಾರೆ. ನಾನು ಈ ರೀತಿಯಾಗಿ ರೆಡಿ ಆಗಿದ್ದೀನಿ. ನೋಡಿ ನನ್ನ ಸ್ಯಾರಿ ಹೇಗಿದೆ, ಚೆನ್ನಾಗಿದೆಯಾ? ಚೆನ್ನಾಗಿದೆ ಅಂದ್ಕೊತೀನಿ, ಯಾಕಂದ್ರೆ ನಂಗೆ ತುಂಬ ಇಷ್ಟ ಆಯಿತು ಸ್ಯಾರಿ. ಅದಕ್ಕೋಸ್ಕರ ನಾನು ಈ ಥರ ಬ್ಲೌಸು ರೆಡಿ, ಅಂದರೆ ಬ್ಲೌಸ್ ಕಟ್ ಮಾಡಿಸಿಲ್ಲ, ಸಪ್ರೇಟಾಗಿ ಇಲ್ಲಿ ಬ್ಲೌಸ್ ಪೀಸ್ ತಗೊಂಡು ಸ್ಟಿಚ್ ಮಾಡಿಸಿದ್ದೀನಿ. ಸಿಂಪಲಾಗಿ ರೆಡಿ ಆಗಿದ್ದೀನಿ. ಯಾಕೋ ನನಗೆ ಏನೋ ಗೊತ್ತಿಲ್ಲ, ತುಂಬ ಓವರಾಗಿ ರೆಡಿ ಆಗೋದು ಬೇಡ, ಸಿಂಪಲಾಗಿ ರೆಡಿ ಆಗಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ನಾನು ಈ ರೀತಿಯಾಗಿ ರೆಡಿಯಾಗಿದ್ದೆ. ಏನಿಲ್ಲ, ಜಸ್ಟ್ ಕೊಳ್ಳಿಗೆ ಒಂದು ಸರ ಒಂದು ಬಿಟ್ಟರೆ ಎಕ್ಸ್ಟ್ರಾ ಇನ್ನೇನು ಜ್ಯುವೆಲರ್ಸ್ ಏನೂ ಹಾಕ್ಕೊಂಡಿಲ್ಲ. ಮತ್ತು ಮನೆಯೊಳಗೆ ಆ ಹೆಡೆ ಇಟ್ಟಿರ್ತಾರಲ್ಲ, ಅದನ್ನು ತಂದು ಮನೆ ಮೇಲೆ ಎಸಿಬೇಕು ಅಂತ ಹೇಳಿದ್ರು. ಸೊ ಅದನ್ನು ಹಾಕ್ದೆ. ಮತ್ತು ಮನೇಲಿ ನೋಡಿ ಇದೇ ಥರ ನಾಗರು ಮಾಡೋದು. ಅವತ್ತು ಪಂಚಮಿ ಹಬ್ಬ ಬೇರೆ, ಸೊ ಅದಕ್ಕೇ ಅಲ್ಲಿ ಪಂಚಮಿ ಹಬ್ಬಕ್ಕೆ ಅವತ್ತು ಮಾಡಿರಲಿಲ್ಲ. ಸೊ ಗೃಹಪ್ರವೇಶ ದಿನನೇ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿಸಿದ್ದು. ಅದನ್ನು ಮಣ್ಣಲ್ಲಿ ನಾಗರನ್ನ ಮನೇಲೇ ಮಾಡಿ ಇಟ್ಕೊತಾರೆ. ಸೊ ನಾವೆಲ್ಲ ಇಲ್ಲಿ ಮಾಡಿರಲಿಲ್ಲ ಬ್ಯಾಂಗ್ಳೂರಲ್ಲಿ, ಯಾಕೆಂದರೆ ಊರಿಗೆ ಹೋದಾಗ ಅಲ್ಲಿ ಮಾಡ್ಬೋದು ಮನೇಲೇ ಅಂತ ಹೇಳಿದ್ರಲ್ಲ. ಸೊ ಹಾಗಾಗಿ ಅಲ್ಲೇ ಹೋಗಿ ಹಾಲು ತುಪ್ಪ ಎಲ್ಲ ಬಿಡ್ತಾ ಇದ್ದೀವಿ.
ಮತ್ತು ಮನೆಗೆ ಹಸು ಬರಬೇಕಲ್ವಾ, ಹಸು ಕರ್ಕೊಂಬಂದಿದ್ದಾರೆ. ನನಗೆ ಭಯ ಆಗ್ತಿದೆ, ಯಾಕೆ ಗೊತ್ತಾ, ಈಗ ಯಾವುದೋ ಬೇರೆಯವ್ರದ್ದು ಹಸು ಬಂದ್ಬಿಟ್ಟು ಎಲ್ಲಿ ಆಯ್ದು ಬಿಡುತ್ತೆ. ಅವಕ್ಕೆ ಹೊಸ ಒಬ್ರು ಕಂಡ್ರೆ ಭಯ ಪಾಪ ಅಲ್ವಾ, ಅವಕ್ಕೆ ಭಯನೂ ನಮಗೂ ಭಯನೂ, ಸೊ ಇಬ್ರಿಗೂ ಭಯ ಆಗುತ್ತೆ. ಹಾಗಾಗಿ ಅದು ಕೂಡ ಭಯ ಪಟ್ಕೊಂಡು ಬರ್ತಾರಲ್ಲ, ನನಗೂ ಭಯ ಪಟ್ಕೊಂಡು ಕಾಲಿಗೆ ಹೋಗಿ ಎಲ್ಲದಕ್ಕೂ ನೀರು ಹಾಕಿ ಬಂದೆ. ಸೊ ಅದು ಬರ್ತಾನೆ ಇಲ್ಲ, ಎಷ್ಟು ಎಳೆದ್ರೂ ಬರ್ತಾ ಇಲ್ಲ. ಕೊನೆಗೆ ಅದು ಒಂಥರ ಪಾಪ ಜನಗಳು ನೋಡ್ಬಿಟ್ಟು ಭಯ ಪಟ್ಕೊಂಡು ಒಳಗಡೆ ಬರ್ತಾ ಇಲ್ಲ. ಅದಕ್ಕೆ ಏನು ಅನಿಸ್ತೋ ಏನೋ ಗೊತ್ತಿಲ್ಲ, ಬಟ್ ಹಂಗೂ ಹಿಂಗೂ ಸಾಹಸ ಮಾಡಿ ಕೊನೆಗೆ ಒಳಗೆ ಎಳ್ಕೊಂಬಂದರು ಎಲ್ಲರೂ ಸೇರಿಬಿಟ್ಟು. ಅದು ಒಳಗಡೆಗೆ ಬರ್ತಾ ಇದೆ ಪಾಪ ಭಯ ಪಟ್ಕೊಂಡು ಭಯ ಪಟ್ಕೊಂಡು. ಸೊ ಕೊನೆಗೂ ಒಳಗಡೆ ಬಂತು. ಒಳಗಡೆ ಬಂದಾದಮೇಲೆ ಅದಕ್ಕೆ ಪಾದ ಪೂಜೆ ಎಲ್ಲ ಮಾಡಬೇಕಲ್ವ, ಸೊ ಪೂಜೆ ಎಲ್ಲ ಕೊಟ್ಟು ಇದನ್ನೆಲ್ಲ ಮಾಡಮ್ಮ ಅಂತ ಹೇಳ್ತಿದ್ರು. ಸೊ ಹಾಲಿಗೆ ಕರ್ಕೊಂಬನ್ನಿ ಅಂತ ಹೇಳಿದರು. ಹಾಲಿಗೆ ಕರ್ಕೊಂಬಂದರು. ನನಗೆ ಭಯ ಒಂಥರ, ನನಗೆ ಭಯ ಅದಕ್ಕಿಂತ ನನಗೆ ಸಿಕ್ಕಾಪಟ್ಟೆ ನನಗೆ ಭಯ ಆಗ್ತಿತ್ತು, ಎಲ್ಲಿ ಗುದ್ಬಿಡುತ್ತೋ ಎಲ್ಲಿ ಒದ್ದು ಬಿಡುತ್ತೋ ಅಂತ. ಬಟ್ ಆಮೇಲೆ ಆಮೇಲೆ ಏನಾಗ್ಬಿಡ್ತು ಅಂದರೆ, ಕುಂಕುಮ ಅರಿಶಿನ ಹಚ್ಚಾದ್ಮೇಲೆ ನನಗೊಂದು ಸ್ವಲ್ಪ ಸಮಾಧಾನ ಆಯಿತು. ಸೊ ಅದೇನು ಮಾಡಲ್ಲ ಪಾಪ, ಅದೇ ಹೆದ್ರ್ಕೊತಾ ಇದೆ ಅಂತ ಅಂದ್ಬಿಟ್ಟು ನಾನು ಹಾಗೆ ಅಂದ್ಕೊಂಡು ಸುಮ್ಮನಾದೆ. ನನಗೇನು ಭಯ ಅಂದರೆ, ಒಂದೊಂದು ಹಸುಗಳು ಏನು ಮಾಡಿಬಿಡ್ತವೆ, ಕಾಲಲ್ಲಿ ಒದ್ಬಿಡ್ತವೆ, ಏನೋ ಮಾಡ್ತಾ ಇದ್ದಾರೆ ಇವರು ಅಂತಂದ್ಬಿಟ್ಟು ಅಂತ. ಅದಕ್ಕೋಸ್ಕರ ನನಗೂ ಕೂಡ ಭಯ ಇತ್ತು, ಎಲ್ಲಿ ಹೊಡೆದ್ಬಿಡುತ್ತೋ ಅಂತ. ಬಟ್ ನಿಜವಾಗ್ಲೂ ಸುಮ್ಮನೆ ಆಗೋಗ್ಬಿಡ್ತು. ಆಮೇಲೆ ಲಾಸ್ಟಿಗೆ ನನಗೆ ಖುಷಿಯಾಗೋಯ್ತು, ಪಾಪ ಅದೆಷ್ಟು ಸಮಾಧಾನವಾಗಿದೆ ಅಲ್ವಾ ಅಂತ ಅಂದ್ಬಿಟ್ಟು. ಬಟ್ ಆಮೇಲೆ ನಾನು ಎಲ್ಲ ಪಾದ ಪೂಜೆಗಳನ್ನೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಪ್ರತಿಯೊಂದು ಹೇಳ್ತಾಯಿದ್ರು, ಹಿಂಗೆ ಮಾಡು ವಿದ್ಯಾ, ಹಿಂಗೆ ಮಾಡು ಅಂತ. ಹಸ್ಬೆಂಡ್ ಮುಂದೆ ಎಲ್ಲ ಪೂಜೆಗೆ ರೆಡಿ ಮಾಡ್ಕೊತಾಯಿದ್ರು, ಪೂಜೆ ಮಾಡ್ತಾಯಿದ್ರು. ಸೊ ನಾನು ಅಲ್ಲಿ ಪಾದ ಪೂಜೆಗೆಲ್ಲ ರೆಡಿ ಮಾಡಿ ಎಲ್ಲ ಮಾಡಿ ಬರ್ತಾಯಿದ್ದೀನಿ. ಸೊ ಒಬ್ರೊಬ್ರು, ನಾನೊಂದು ಕೆಲಸ ಮಾಡ್ತೀನಿ, ನನ್ನ ಹಸ್ಬೆಂಡ್ ಒಂದು ಕೆಲಸ ಮಾಡ್ಕೊತಾ ಇದ್ದಾರೆ.
ಅದಕ್ಕೆ ಟವಲ್ ಕೂಡ ಸುತ್ತುತ್ತಾ ಇದ್ರು. ಅದಕ್ಕೆ ಮನೆಗೆ ಬರುತ್ತಲ್ಲ, ಸೊ ಹಾಗಾಗಿ ಟವಲ್ ಕೂಡ ಹಾಕಬೇಕು ಅಂತ ಅಂದ್ಬಿಟ್ಟು ಟವಲ್ ಹಾಕ್ತಾ ಇದ್ದಾರೆ. ಪೂಜೆ ಎಲ್ಲ ನಮ್ಮದು ಎಲ್ಲ ಪೂಜೆ ಎಲ್ಲ ಮುಗೀತು. ಸೊ ಅದಕ್ಕೆ ಮನೇಲಿ ಅಕ್ಕಿ, ಬೆಲ್ಲ ಮತ್ತು ಬಾಳೆಹಣ್ಣು ಅದನ್ನೆಲ್ಲ ಕೊಟ್ಟಿದ್ದರು. ಸೊ ಅದನ್ನು ಕೂಡ ನಾನು ತಿನ್ನಿಸ್ದೆ. ಆಗ ತಿನ್ನಿಸ್ತಾ ತಿನ್ನಿಸ್ತಾ ಒಂಥರ ಖುಷಿ ಆಗೋಯ್ತು ಅದಕ್ಕೆ ತಿನ್ನಿಸ್ಬೇಕಾದ್ರೆ. ಯಾಕೆಂದರೆ ಅದೊಂಥರ ಚೆನ್ನಾಗಿತ್ತು. ಆಮೇಲೆ ಆಮೇಲೆ ಹೋಗ್ತಾ ಅದೇನೋ ಒಂಥರ ನಮ್ಮದೇ ಅನ್ನೋ ಥರ ಫೀಲ್ ಆಗ್ತಿತ್ತು, ನಮ್ಮದೇ ಹಸು ಅನ್ನೋ ಥರ ಫೀಲ್ ಆಗ್ತಿತ್ತು ನನಗಂತೂ ನಿಜವಾಗ್ಲೂ. ನಾನು ಕೈ ಇಟ್ಟು ಎಲ್ಲ ತಿನ್ನಿಸ್ತಾ ಇದ್ದೆ. ಬಟ್ ಅದು ಪಾಪ ಎಷ್ಟು ಚೆನ್ನಾಗಿ, ಬಿಡು ನನ್ನ ಪಾಡೆ ನಾನು ತಿಂತೀನಿ, ನೀನೇನು ತಿನ್ನಿಸ್ಬೇಡ ಅಂತ ಅನ್ನೋ ಥರ ಎಳ್ಕೊಂಡು ಎಳ್ಕೊಂಡು ತಿಂತಾಯಿತ್ತು. ಈಗ ನಮ್ಮ ಅಪ್ಪು ಮಾಡ್ತಾನೆಲ್ಲ, ನಾನು ತಿನ್ಸೋಕ್ಕೋದ್ರೆ ಬಿಡಮ್ಮ ನಾನೆಲ್ಲ ತಿನ್ಕೊತೀನಿ ಅಂತ ಎದ್ದೋಗ್ತಾನೆ, ಅದೇ ರೀತಿ ಮಾಡ್ತಾಯಿತ್ತು. ಸೊ ನನ್ನ ಹಸ್ಬೆಂಡು ತಿನ್ನಿಸ್ತಾ ಇದ್ರು. ಕೊನೆಗೆ ಅದು ಇಟ್ಟಾಗ ಒಂದು ತುತ್ತಾದರೂ ಕೂಡ ನಾವು ಕೈಯಿಂದ ತಿನ್ನಿಸ್ಬೇಕಂತೆ, ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಕೈಯಲ್ಲಿ ತಿನ್ಸೋಕೆ ಹೋಗಿದ್ದೆ. ಒಂದು ತುತ್ತಾದರೂ ನಮ್ಮ ಕೈಯಲ್ಲಿ ತಿನ್ನಬೇಕು, ಅದು ನಮಗೊಂಥರ ಪುಣ್ಯ ಇದ್ದಂಗೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಒಳಗಡೆ ನಾವು ಇದು ಮಾಡ್ತಿದ್ವು. ಒಳಗಡೆಗೆ ಅಡುಗೆ ಮನೇಲಿ ನಮ್ಮ ಅಕ್ಕರು, ಅಂದರೆ ನಮ್ಮ ಚಿಕ್ಕಪ್ಪರ ಮಿಸ್ಸಸ್ಸು, ಸೊ ಅವ್ರು ಒಳಗಡೆಗೆ ಹಾಲು ಉಗ್ಸೋ ಪ್ರೋಗ್ರಾಮ್ನ ನಡೆಸ್ತಾ ಇದ್ದಾರೆ. ಸೊ ನಾವು ಇಲ್ಲಿ ನೋಡ್ಕೊತಿದ್ವಿ, ಅವ್ರು ಅಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ಹಾಲು ಉಗ್ಸೋಕೋದಕ್ಕೆ ಅಂತಲೇ ರೆಡಿ ಮಾಡಿದ್ದಾರೆ ನೋಡಿ. ಹಾಲು ಉಗ್ತಾ ಇದೆ ಆಲ್ರೆಡಿ. ಇನ್ನು ಶಾಸ್ತ್ರಕ್ಕಂತೆ 3 ಸಲ ಆಫ್ ಮಾಡಿ ಆನ್ ಮಾಡಿ, ಆಫ್ ಮಾಡಿ ಆನ್ ಮಾಡಿ ಅಂತ ಹೈ ಫ್ಲೇಮು ಲೋ ಫ್ಲೇಮು ಈ ಟೈಪ್ ಮಾಡಿ ಉಕ್ಕಿಸ್ತಾ ಇದ್ದಾರೆ. ಬಟ್ ನನಗೆ ಅದು ಗೊತ್ತಿಲ್ಲ. ನನಗೇನಂದರೆ ಹಚ್ಚಿದ ತಕ್ಷಣ ಒಂದೇ ಸಲ ನಾವು ಉಕ್ಕಿಸ್ತಾ ಇದ್ವು. ಆಫ್ ಮಾಡಿ ಆನ್ ಮಾಡಿ ಆ ಥರ ನಾವು ಯಾವತ್ತೂ ಉಕ್ಕಿಸಿಲ್ಲ. ಅಲ್ಲಿನೇ ಹಿಂಗ ಇಲ್ಲ ಎಲ್ಲ ಕಡೆನೂ ಇದೇ ಥರನಾ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಬಟ್ ನನಗೆ ಗೊತ್ತಿಲ್ವಾ ಅನ್ನೋ ಥರ ನನಗೆ ಗೊತ್ತಾಯಿತು. ಸರಿ ಓಕೆ ಹೇಗೋ ಬಿಡು ಅಂತ ಅಂದ್ಬಿಟ್ಟು ಹಾಲು ಚೆನ್ನಾಗಿ ಉಕ್ತು, ಉಕ್ಕಾಯಿತು. ಸೊ ಇಲ್ಲಿ ಎಲ್ಲನೂ ರೆಡಿ ಆಯಿತು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಬಂದವ್ರಿಗೆಲ್ಲ ಊಟಕ್ಕೆ ಬಡಿಸ್ಬಿಟ್ಟು ಅದಾದಮೇಲೆ ಎಲ್ಲರೂ ಅವ್ರವ್ರ ಮನೆಗೆ ಹೋದರು. ಅವ್ರವ್ರ ಮನೆಗೆ ಹೋದ್ಮೇಲೆ ಸಾರೆಲ್ಲ ಕುದಿಸಿಕ್ಕು, ಪಲ್ಯ ಎಲ್ಲ ಒಂದ್ಸಲಿ ಬಿಸಿ ಮಾಡಿ ಇಡು, ಮತ್ತು ಅಳಸೋಗ್ಬಿಡುತ್ತೆ, ಯಾಕಂದರೆ ಅರ್ಲಿ ಮಾರ್ನಿಂಗ್ ಮಾಡಿರೋದಲ್ವ ಅಂತ ಹೇಳಿದರು. ಸರಿ ಅಂತ ಅಂದ್ಬಿಟ್ಟು ಸಾರನ್ನೆಲ್ಲ ನಾನು ಕುದಿಸ್ತಾ ಇದ್ದೀನಿ. ಅದೆಲ್ಲ ಆದಮೇಲೆ ನಾನು ಆ ಮನೆ ತಕ್ಕ ಹೋಗ್ತೀನಿ ಅಂತ ಬರ್ತಾ ಇದ್ದೆ. ನನ್ನ ಮಗ ನೋಡಿ ಯಪ್ಪ ಅಲ್ಲಿ ಹೋದ್ರಂತೂ ಪಕ್ಕ ಹೆಂಗೆ ಆಗ್ತಾನಂದರೆ ಅವ್ನು ಹೇಳಂಗೆ ಇಲ್ಲ. ಮಗಳು ಕೂಡ ಸುಸ್ತಾಗಿಲ್ಲ, ಅಮ್ಮ ಡ್ರೆಸ್ ಚೇಂಜ್ ಮಾಡ್ತೀನಿ ಬಾ ಅಮ್ಮ ಅಂತ ಹೇಳ್ತಿದ್ಲು. ಸರಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಸಿ ಮತ್ತೆ ನಾವು ಹೊರಟೆ ಬಿಟ್ವಿ ಇಮಿಡಿಯೇಟ್ಲಿ. ಅಂದರೆ ಒಂದು 3 ಗಂಟೆ ಕಡೆಯಿಂದ ನಾವು ಅಲ್ಲಿಂದ ಬಿಟ್ವು.
ಮಗಳಿಗೂ ಮತ್ತು ಮಗಂಗೂ ಇಬ್ರಿಗೂ ಡ್ರೆಸ್ ಚೇಂಜ್ ಮಾಡಿದೆ.
ಅಪ್ಪು.
ಸೊ ಅವ್ರಿಗೆ ಕಂಫರ್ಟ್ ಝೋನ್ ಅನ್ಸೋಂಥ ಡ್ರೆಸ್ಗಳ್ನ ಹಾಕಿದೆ. ಸೊ ಆಮೇಲೆ ಕಬ್ಬಿನಾಲು ಕುಡಿಯೋಣ, ಯಾಕೋ ನನಗೆ ಫುಡ್ ಅಷ್ಟು ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಏನೋ ಒಂಥರ ಟಯರ್ಡ್ನೆಸ್ ಇದೆಯೇನೋ ಅನಿಸುತ್ತೆ.
Oh my God.
ಅದಕ್ಕೆ ನನಗೆ ಜ್ಯೂಸ್ ಕುಡಿಬೇಕು ಅನ್ನಿಸ್ತು, ಜ್ಯೂಸ್ ಕುಡಿದೆ.
ಏ ಅಪ್ಪು,
ಹಸ್ಬೆಂಡಿಗೆ ಹೇಳಿದೆ, ನನಗೆ ಇಷ್ಟು ವರ್ಷ ಆಯಿತು ದಾವಣಗೆರೆಗೆ ಕರ್ಕೊಂಬಂದು, ಒಂದು ಸಲಿನಾದರೂ ನೀನು ದಾವಣಗೆರೆ ಬೆಣ್ಣೆ ದೋಸೆ ತಿನ್ಸಿದ್ಯಾ ಅಂತ ಅವ್ರನ್ನ ತುಂಬ ಸಲ ಕಿಂಡಲ್ ಮಾಡಿದ್ದೆ.
ಹಾಯ್.
ಬಟ್ ಅದನ್ನೇ ಮತ್ತೆ ಅವತ್ತು ಕೂಡ ಹೇಳಿದೆ, ಸರಿ ಇರು ಹೋಗಿ ಕರ್ಕೊಂಡು ತಗೊಂಡು ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗೇ ಬಿಟ್ರು.
ಏಯ್, ಹಂಗ ಹೋಗ್ಬಾರ್ದು.
ಹೋದ್ರು, ಅಲ್ಲಿ ತುಂಬ ಹೊತ್ತಾಯಿತು. ನನಗೆ ಬೇರೆ ಟ್ರೈನ್ ಟೈಮ್ ಆಗ್ತಿದೆ ಅಲ್ವಾ, ಇನ್ನೇನಪ್ಪ ಅಂತಂಡೆ. ಇಲ್ಲ ಇಲ್ಲಾಂದರೆ ಬೇಡ ಬಂದುಬಿಡಿ, ಸುಮ್ಮನೆ ಲೇಟ್ ಆದರೆ ಅಂತ ಹೇಳಿದೆ. ಇಲ್ಲ ಇಲ್ಲ ಬಂದೇ ಇರು ಅಂತ ಅಂದ್ಬಿಟ್ಟು ಆಮೇಲೆ ಲೇಟ್ ಆಯಿತು, ಸ್ವಲ್ಪ ಬೇಗ ಬಂದರು. ಆಮೇಲೆ ಬಂದು ಒಂದು 10 ನಿಮಿಷ, 10 ನಿಮಿಷನಲ್ಲ 5 ನಿಮಿಷಕ್ಕೆಲ್ಲೇ ಟ್ರೈನೇ ಬಂದುಬಿಡ್ತು. ಸೊ ನಾವು ಇನ್ನೇನು ಸರಿ ಅಂತ ಹೊರಟು. ನೋಡಿ ನಮ್ಮ ಹಸ್ಬೆಂಡ್ ಕಟ್ಕೊಂಬಂದಿರೋದು ದಾವಣಗೆರೆ ಬೆಣ್ಣೆ ದೋಸೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು ಟೇಸ್ಟಿ. ನನಗೆ ಇನ್ನೊಂದು ಏನಂದರೆ ಮನೇಲಿ ಊಟ ಮಾಡಲಿಲ್ಲ ನಾನು ಬರಬೇಕಾದ್ರೆ, ನಂಗೆ ಬೆಳಗ್ಗೆ ತಿಂದಿದ್ದೆ ಸಾಕಾಗಿತ್ತು. ಸೊ ಹಾಗಾಗಿ ಟ್ರೈನಲ್ಲಿ ಹತ್ತಿದ ತಕ್ಷಣ ನಾನು ಕುತ್ಕೊಂಡು ತಿಂದ್ಬಿಟ್ಟೆ. ಚೆನ್ನಾಗಿತ್ತು ನಿಜವಾಗ್ಲೂ ದಾವಣಗೆರೆ ಬೆಣ್ಣೆ ದೋಸೆ. ನೋಡಿದ್ರಲ್ಲ ಇದು ವ್ಲಾಗು. ಸೊ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸೊ ಪ್ಲೀಸ್ ಈಗಲೇ ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು. ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ನ ಕ್ಲೋಸ್ ಮಾಡೋಣ.